ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಅಧ್ಯಾಯ ಐದರ ಐದು ಪಾಯಿಂಟ್ ಮೂರನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ಸಮಾನ ಭಿನ್ನರಾಶಿಗಳು ಇಕ್ವಿವ್ಯಾಲೆಂಟ್ ಫ್ರ್ಯಾಕ್ಷನ್ಸ್ ಅಂದರೆ ಏನು ಅಂತ ಹೇಳಿ ನಾವಿಲ್ಲಿ ನೋಡೋಣ ಸ್ನೇಹಿತರೆ. ಓಕೆ, ಇಕ್ವಿವ್ಯಾಲೆಂಟ್ ಫ್ರ್ಯಾಕ್ಷನ್ಸ್, ಸಮಾನ ಭಿನ್ನರಾಶಿಗಳು. ಇಲ್ಲಿ ಯಾವುದಕ್ಕೆ ನಾವು ಸಮಾನ ಭಿನ್ನರಾಶಿಗಳು ಅಂತ ಇದ್ದೀವಿ ಅಂತ ಹೇಳಿ ನೋಡೋಣ ಸ್ನೇಹಿತರೆ. ನೀವು ಇಲ್ಲಿ ಚಿತ್ರವನ್ನು ಗಮನಿಸಿದರೆ ಏನಾಗಿದೆ, ಇಲ್ಲಿ ಒಂದೇ ಅಳತೆಯ ಏನಾಗಿದೆ ಮೂರು ಕೇಕ್ಗಳಿದಾವೆ ಅಂತ ಅನ್ಕೊಳ್ಳಿ ಸ್ನೇಹಿತರೆ. ಒಂದೇ ಅಳತೆಯ ಮೂರು ಕೇಕ್ಗಳಿದಾವೆ. ಇಲ್ಲಿ ಏನು ಮಾಡಲಾಗಿದೆ ಅಂದರೆ ಕೇಕನ್ನು ಎರಡು ಸಮಭಾಗ ಮಾಡಿ ಒಂದು ಭಾಗಕ್ಕೆ ಬಣ್ಣವನ್ನು ಕೊಡಲಾಗಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಮಾಡಲಾಗಿದೆ, ನಾಲ್ಕು ಭಾಗ ಮಾಡಲಾಗಿದೆ. ಒಂದೇ ಅಳತೆಯ ಕೇಕು ಅದನ್ನು ನಾಲ್ಕು ಭಾಗ ಮಾಡಿ ಇದಕ್ಕೆ ಎರಡು ಭಾಗದಲ್ಲಿ ಬಣ್ಣ ಕೊಡಲಿದೆ ಕೊಟ್ಟಿದೆ. ಅದೇ ರೀತಿ ಇಲ್ಲೇ ಎಂಟು ಭಾಗಗಳನ್ನಾಗಿ ಮಾಡಿ ಏನು ಮಾಡಿದೆ, ನಾಲ್ಕು ಭಾಗಗಳಿಗೆ ಬಣ್ಣ ಕೊಟ್ಟಿದೆ. ಓಕೆ, ನೀವು ಇಲ್ಲಿ ಗಮನಿಸಿದಾಗ ಎಲ್ಲ ಕೇಕ್ಗಳಲ್ಲಿ ಏನಾಗಿದೆ, ಬಣ್ಣ ಕೊಟ್ಟಂಥ ಭಾಗ ಸಮವಾಗೇ ಇದೆ ಅಲ್ವಾ ಸ್ನೇಹಿತರೆ. ಎಲ್ಲದರಲ್ಲೂ ನಮಗೇನು ಕಾಣ್ತಿದೆ, ಅರ್ಧ ಭಾಗದಷ್ಟೇ ಭಾಗಕ್ಕೆ ಬಣ್ಣವನ್ನು ಕೊಟ್ಟಿದೆ ಅಂತ ಹೇಳಿ ಗೊತ್ತಾಗ್ತಿದೆ. ಹೀಗೆ ಎರಡು ಭಿನ್ನರಾಶಿಗಳಲ್ಲಿ ಅಂಶ ಮತ್ತು ಛೇದಗಳು ಬೇರೆ ಬೇರೆ ಆಗಿದ್ರೂ ಕೂಡ ಅದರ ಬೆಲೆ ಏನಾದರೂ ಒಂದೇ ಆಗಿದ್ರೆ ನಾವೇನಂತ ಇದೀವಿ ಸ್ನೇಹಿತರೆ, ಅಂಥ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳು ಅಂತ ಕರಿತಾ ಇದ್ದೀವಿ. ಅವುಗಳನ್ನು ಬರೆಯುವಾಗ ಅವುಗಳ ನಡುವೆ ಏನು ಮಾಡ್ತಾ ಇದೀವಿ, ಸಮಚಿಹ್ನೆಯನ್ನು ನಾವು ಹಾಕ್ತಾ ಇದ್ದೀವಿ. ಹಾಗಾಗಿ ನಾವು ಒಂದು ಕೇಕನ್ನು ಎರಡು ಭಾಗ ಮಾಡಿ ಒಂದು ಭಾಗ ತೆಗೆದುಕೊಂಡ್ರು ಅಷ್ಟೇ ಬರ್ತಾ ಇದೆ, ನಾಲ್ಕು ಭಾಗ ಮಾಡಿ ಎರಡು ಭಾಗ ತೆಗೆದುಕೊಂಡ್ರು ಅಷ್ಟೇ ಪ್ರಮಾಣದ ಕೇಕ್ ಬರ್ತಾಯಿದೆ, ಎಂಟರಲ್ಲಿ ನಾಲ್ಕು ಭಾಗ ಮಾಡಿ ತಗೊಂಡ್ರು ಕೂಡ ಬರುವಂಥ ಕೇಕ್ನ ಪ್ರಮಾಣ ಏನಾಗ್ತಿದೆ, ಒಂದೇ ಆಗ್ತಿದೆ. ಹೀಗೆ ಇಂಥ ಭಿನ್ನರಾಶಿಗಳನ್ನು ನಾವೇನಂತೀವಿ, ಸಮಾನ ಭಿನ್ನರಾಶಿಗಳು ಅಂತ ಹೇಳಿ ಕರಿತಾ ಇದ್ದೀವಿ ಸ್ನೇಹಿತರೆ. ಓಕೆ, ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನು ಸೂಚಿಸುತ್ತಿವೆಯೋ ಅಂತಹವು ಸಮಾನ ಭಿನ್ನರಾಶಿಗಳು. ಇಲ್ಲಿ ಅಂಶಛೇದ ಬೇರೆ ಆಗಿದ್ರೂ ಏನಾಗ್ತಿದೆ, ಬೆಲೆ ಮಾತ್ರ ಒಂದೇ ಸೂಚಿಸ್ತಾ ಇದೆ. ಹಾಗೆ ಒಂದೇ ಸೂಚಿಸಿದರೆ ಅದನ್ನು ನಾವು ಏನಂತ ಇದೀವಿ, ಆ ಭಿನ್ನರಾಶಿಗಳನ್ನು ಪರಸ್ಪರ ಸಮಾನ ಭಿನ್ನರಾಶಿಗಳು ಅಂತ ಹೇಳಿ ಕರಿತಾ ಇದ್ದೀವಿ. ಓಕೆ, ಹಾಗೆ ಸಮಾನ ಭಿನ್ನರಾಶಿಗಳನ್ನು ಹೇಗೆ ಬರಿಬೇಕು ಸ್ನೇಹಿತರೆ? ಸಮಾನ ಭಿನ್ನರಾಶಿಗಳನ್ನು ಕಂಡು ಕಂಡುಹಿಡಿಯಲು ನಾವೇನು ಮಾಡಬೇಕು ಅಂದರೆ, ಭಿನ್ನರಾಶಿಗಳ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. ಏನಂತಾರೆ, ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. ಇಲ್ಲಿ ನೀವು ಗಮನಿಸಬೇಕು, ಸೊನ್ನೆಯನ್ನು ಹೊರತುಪಡಿಸಿ ಏನಿದ್ದಾರೆ. ಯಾಕೆ ಸೊನ್ನೆಯನ್ನು ಹೊರತುಪಡಿಸಬೇಕು? ಯಾಕೆಂದರೆ ಸ್ನೇಹಿತರೆ, ಈಗ ನೀವು ಇಲ್ಲಿ ನೋಡಿದರೆ ಏಳನೇ ಮೂರಿದೆ. ಇಲ್ಲಿ ಛೇದ ಅಂಶಕ್ಕೆ ಸೊನ್ನೆಯಿಂದ ಗುಣಿಸಿದ್ವಿ, ಛೇದಕ್ಕೂ ಸೊನ್ನೆಯಿಂದ ಗುಣಿಸಿಬಿಟ್ರೆ ಏನಾಗ್ತಿದೆ, ಮೂರ ಸೊನ್ನೆಲೆ ಸೊನ್ನೆ, ಏಳ ಸೊನ್ನೆಲೆ ಸೊನ್ನೆ ಆಗ್ತಿದೆ. ಅಂದರೆ ಆವಾಗ ಆ ಭಿನ್ನರಾಶಿಯ ಬೆಲೆ ಸೊನ್ನೆ ಆಗ್ತಿದೆ. ಹಾಗಾಗಿ ಸೊನ್ನೆಯನ್ನು ಹೊರತುಪಡಿಸಿ ನಾವು ಬರಿಬೇಕು.
ಇಲ್ಲಿ ಅದ್ರ ಜೊತೆಗೆ ಮತ್ತೊಂದು ನೆನಪಿರ್ಬೇಕು ಸ್ನೇಹಿತರೆ, ಏನಂದರೆ ಕೇವಲ ಸೊನ್ನೆಯನ್ನು ಅಷ್ಟೇ ಅಲ್ಲ, ಒಂದನ್ನು ಕೂಡ ಹೊರತುಪಡಿಸ್ಬೇಕು. ಒಂದನ್ನು ನಾವೇನು ಮಾಡ್ಬೇಕು ಸ್ನೇಹಿತರೆ, ಹೊರತುಪಡಿಸ್ಬೇಕು. ಓಕೆ, ಯಾಕೆ ಅಂತಂದರೆ ಸ್ನೇಹಿತರಿಗೆ ಏಳನೇ ಮೂರು ಇದೆ, ಈ ಅಂಶಕ್ಕೂ ಒಂದರಿಂದ ಗುಣಿಸಿದ್ವಿ, ಛೇದಕ್ಕೂ ಒಂದರಿಂದ ಗುಣಿಸಿದಾಗ ಏನಾಗ್ತಿದೆ, ಏಳನೇ ಮೂರು ಆಗ್ತಿದೆ. ಅಂದರೆ ಯಾವುದೇ ಬದಲಾವಣೆ ಆಗಲಿಲ್ಲ. ಹಾಗಾಗಿ ಒಂದನ್ನು ಕೂಡ ನಾವು ಹೊರತುಪಡಿಸಿ ಸಮಾನ ಭಿನ್ನರಾಶಿಯನ್ನು ಬರೆಯುವಾಗ ಏನು ಮಾಡಬೇಕು, ಅಂಶ ಛೇದಗಳನ್ನು ಗುಣಿಸ್ಬೇಕು. ಓಕೆ, ನೀವು ಇಲ್ಲಿ ಗಮನಿಸಿದರೆ ಈ ಒಂದು ಲೆಕ್ಕದಲ್ಲಿ ಏನು ಮಾಡಿದ್ದಾರೆ, ಏಳನೇ ಮೂರಕ್ಕೆ ಅಂಶ ಮತ್ತು ಛೇದವನ್ನು ಎರಡರಿಂದ ಗುಣಿಸಿದ್ದಾರೆ. ಆಗ ಮೂರು ಎರಡಲೆ ಆರು, ಏಳು ಎರಡಲೆ ಹದಿನಾಲ್ಕು ಬಂದಿದೆ, ಹದಿನಾಲ್ಕನೇ ಆರು ಬಂದಿದೆ. ಇದು ಒಂದು ಸಮಾನ ಭಿನ್ನರಾಶಿ ಏಳನೇ ಮೂರಕ್ಕೆ. ಅದೇ ರೀತಿ ಏಳನೇ ಮೂರಕ್ಕೆ ಅಂಶ ಮತ್ತು ಛೇದವನ್ನು ಮೂರರಿಂದ ಗುಣಿಸಿದಾಗ ಏನಾಗಿದೆ, ಇಪ್ಪತ್ತೊಂದನೇ ಒಂಬತ್ತು ಬರ್ತಾ ಇದೆ. ಹಾಗಾಗಿ ಇದು ಕೂಡ ಒಂದು ಸಮಾನ ಭಿನ್ನರಾಶಿ ಆಗಿರುತ್ತೆ. ಹಾಗಾಗಿ ಏಳನೇ ಮೂರು ಸಮ ಹದಿನಾಲ್ಕನೇ ಆರು ಸಮ ಇಪ್ಪತ್ತೊಂದನೇ ಒಂಬತ್ತು ಅಂತ ಹೇಳಿ ಈ ರೀತಿ ಸಮಾನ ಭಿನ್ನರಾಶಿಗಳನ್ನು ನಾವು ಬರಿಬೋದು ಕೊಟ್ಟಂಥ ಭಿನ್ನರಾಶಿಗೆ. ಓಕೆ, ನೆಕ್ಸ್ಟ್ ಈ ಸಮಾನ ಭಿನ್ನರಾಶಿಗಳನ್ನು ಪರಿಶೀಲಿಸುವುದು. ಕೊಟ್ಟಂಥ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳು ಹೌದೋ ಅಲ್ವೋ ಅಂದಾಗ ನಾವೇನು ಮಾಡಬೇಕು ಅಂದರೆ ಓರೆ ಗುಣಾಕಾರವನ್ನು ಮಾಡಬೇಕು. ಏನು ಮಾಡ್ಬೇಕು ಸ್ನೇಹಿತರೆ, ಓರೆ ಗುಣಾಕಾರವನ್ನು ಮಾಡಬೇಕು. ಓರೆ ಗುಣಾಕಾರ ಮಾಡಿದಾಗ ಎಡಭಾಗ ಮತ್ತು ಬಲಭಾಗದಲ್ಲಿ ಗುಣಲಬ್ಧ ಒಂದೇ ಬಂತು ಅಂದರೆ ಅವು ಏನಾಗಿರ್ತವೆ, ಸಮಾನ ಭಿನ್ನರಾಶಿಗಳಾಗಿರ್ತವೆ. ಇಲ್ಲಾಂದರೆ ಸಮಾನ ಭಿನ್ನರಾಶಿಗಳು ಆಗಿರುವುದಿಲ್ಲ. ನೀವಿಲ್ಲಿ ಗಮನಿಸಿದರೆ ಈ ಮೊದಲನೇ ಭಿನ್ನರಾಶಿಯ ಅಂಶಕ್ಕೆ ನಾವು ಎರಡನೇ ಭಿನ್ನರಾಶಿ ಛೇದದಿಂದ ಗುಣಿಸುತ್ತೀವಿ. ಆವಾಗ ಮೂರು ಗುಂಡ್ಲೆ ಹನ್ನೆರಡು ಎಷ್ಟು ಬರ್ತಿದೆ ಸ್ನೇಹಿತರೆ, ಮೂವತ್ತಾರು ಬರ್ತಿದೆ. ಅದೇ ರೀತಿ ಈ ಮೊದಲನೇ ಭಿನ್ನರಾಶಿಯ ಛೇದದಿಂದ ನಾವು ಎರಡನೇ ಭಿನ್ನರಾಶಿಯ ಅಂಶಕ್ಕೆ ಗುಣಿಸ್ತಾ ಇದ್ದೀವಿ. ನಾಲ್ಕು ಒಂಬತ್ತಲೆ ಮೂವತ್ತ ಆರು ಬರ್ತಿದೆ. ಓಕೆ, ಹಾಗಾಗಿ ಮೂವತ್ತಾರಕ್ಕೆ ಮೂವತ್ತಾರು ಸಮ ಆಗಿದೆ. ಇವೆರಡು ಪರಸ್ಪರ ಏನಾಗಿದೆ ಸ್ನೇಹಿತರೆ, ಸಮವಾಗಿದ್ದಾವೆ. ಹೀಗೆ ಉತ್ತರಗಳು ಸಮವಾಗಿ ಬಂದರೆ ಅವು ಏನಾಗಿರ್ತವೆ, ಸಮಾನ ಭಿನ್ನರಾಶಿಗಳಿರ್ತವೆ. ಹಾಗಾಗಿ ಅವುಗಳನ್ನು ನಾವು ನಾಲ್ಕನೇ ಮೂರು ಸಮ ಹನ್ನೆರಡನೇ ಒಂಬತ್ತು ಅಂತೇಳಿ ಬರಿಬೋದು. ಇವೆರಡು ಸಮಾನ ಭಿನ್ನರಾಶಿಗಳು ಅಂತ ಹೇಳ್ಬೋದು. ಓಕೆ, ಇಲ್ಲಿ ಮತ್ತೊಂದು ಲೆಕ್ಕ ಗಮನಿಸೋದಾದರೆ ಏಳನೇ ಎರಡು ಮತ್ತು ಹದಿನೆಂಟರ ಆರು, ಇಲ್ಲಿ ಓರೆ ಗುಣಾಕಾರ ಮಾಡಿದರೆ ಎರಡು ಹದಿನೆಂಟ್ಲೆ ಅಥವಾ ಹದಿನೆಂಟು ಎರಡ್ಲೆ ಮೂವತ್ತಾರು ಬರ್ತಿದೆ. ಏಳು ಆರ್ಲೆ ಅಥವಾ ಆರ ಏಳಲೆ ಮಾಡಿದರೆ ನಲವತ್ತೆರಡು ಬರ್ತಿದೆ. ಮೂವತ್ತಾರಕ್ಕೆ ನಲವತ್ತೆರಡು ಸಮ ಅಲ್ಲ. ಈ ರೀತಿ ಬರೆದ್ರೆ ಸಮ ಚಿಹ್ನೆ ಹಾಕಿ ಮತ್ತೆ ಓರೆಯಾಗಿ ಒಂದು ಗೆರೆಯನ್ನು ಹೇಳಿದ್ರೆ ಅದನ್ನು ಸಮವಿಲ್ಲ ಅಥವಾ ಸಮ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಹಾಗೆ ಏಳನೇ ಎರಡು ಹದಿನೆಂಟನೇ ಆರಕ್ಕೆ ಸಮಾನ ಭಿನ್ನರಾಶಿ ಆಗಿಲ್ಲ ಅಂತ ಹೇಳ್ಬೋದು. ಓಕೆ, ಓಕೆ ಸ್ನೇಹಿತರೆ, ನಾವು ಏನು ಮಾಡ್ತಾ ಇದ್ವಿ, ಕೊಟ್ಟಿರುವ ಎರಡು ಭಿನ್ನರಾಶಿಗಳಲ್ಲಿ ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಇನ್ನೊಂದು ಭಿನ್ನರಾಶಿಯ ಛೇದ ಮತ್ತು ಅಂಶಕ್ಕೆ ಓರೆ ಗುಣಾಕಾರ ಮಾಡಿದಾಗ ಬರೋ ಗುಣಲಬ್ಧವು ಸಮವಾಗಿದ್ದರೆ ಆ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳು. ಎರಡು ಭಿನ್ನರಾಶಿಗಳ ಓರೆ ಗುಣಾಕಾರ ಮಾಡಿದಾಗ ಗುಣಲಬ್ಧವು ಅಸಮ ಆಗಿದ್ದಲ್ಲಿ ಆ ಭಿನ್ನರಾಶಿಗಳು ಸಮಾನ ಆಗಿರೋದಿಲ್ಲ. ಓಕೆ, ಈಗ ಹಿಂದಿನ ಒಂದು ಲೆಕ್ಕಗಳಲ್ಲಿ ನೀವು ನೋಡಿದಿರಿ. ಓಕೆ, ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವ ಅಂಶ ಮತ್ತು ಛೇದಗಳಿಗೆ ಒಂದು ಭಿನ್ನರಾಶಿಯ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯುವುದು. ಸ್ನೇಹಿತರೆ, ಇಲ್ಲಿ ಎರಡು ಭಿನ್ನರಾಶಿಗಳು ಪರಸ್ಪರ ಸಮಾನ ಭಿನ್ನರಾಶಿಗಳು ಆಗಿರ್ತವೆ. ಸಮಾನ ಭಿನ್ನರಾಶಿ ಅಂತ ಕೊಟ್ಬಿಟ್ಟಿರ್ತಾರೆ. ಅದರಲ್ಲಿ ಒಂದು ಸಂಖ್ಯೆ ಏನಾಗಿರುತ್ತೆ, ಗ್ಯಾಪ್ ಇರ್ತಾ ಇದೆ, ಅಂದರೆ ಕೊಟ್ಟಿರೋದಿಲ್ಲ. ಆ ಒಂದು ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಇದು ಕೂಡ ಬಹಳ ಸುಲಭ. ಈಗ ನಮಗೆ ಗೊತ್ತಿದೆ ಏನು ಮಾಡಿರ್ತಾರೆ, ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ನಾವು ಬರ್ತಿದೆ. ಹಾಗಾಗಿ ಅದನ್ನು ಗಮನಿಸಿ ನಾವು ಏನು ಮಾಡಬೇಕು, ಬಿಟ್ಟ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಸ್ನೇಹಿತರಲ್ಲಿ ಐದನೇ ಎರಡಕ್ಕೆ ಸಮಾನ ಭಿನ್ನರಾಶಿ ಹದಿನೈದನೇ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ಗೊತ್ತಿದೆ ಐದಕ್ಕೆ ಇಲ್ಲಿ ಏನಾಗಿರುತ್ತೆ, ಅಂಶ ಹದಿನೈದು ಆಗ್ಬೇಕಂದ್ರೆ ಒಂದು ಸಂಖ್ಯೆಯಿಂದ ಗುಣಿಸಲ್ಪಟ್ಟಿರುತ್ತೆ. ಆ ಸಂಖ್ಯೆ ಯಾವುದು ಕಂಡುಹಿಡಿದ್ರೆ ಐದಕ್ಕೆ ಮೂರಿಂದ ಗುಣಿಸಿದಾಗ ಹದಿನೈದು ಆಗ್ತಿದೆ. ಇಲ್ಲಿ ಛೇದಕ್ಕೆ ಮೂರಿಂದ ಗುಣಿಸಿದ್ರೆ ನಾವು ಅಂಶಕ್ಕೂ ಕೂಡ ಮೂರಿಂದ ಗುಣಿಸ್ಬೇಕು. ಹಾಗಾಗಿ ಎರಡು ಮೂರ್ಲೆ ಇದೆಷ್ಟಾಗ್ತದೆ ಸ್ನೇಹಿತರೆ, ಆರು ಆಗ್ತಿದೆ. ಹಾಗಾಗಿ ನಮ್ಮ ಸರಿಯಾದ ಉತ್ತರ ಏನಾಗ್ತಿದೆ, ಹದಿನೈದನೇ ಆರು ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಏನಾಗಿದೆ, ಏಳನೇ ಮೂರಕ್ಕೆ ಸಮಾನ ಭಿನ್ನರಾಶಿಯನ್ನು ಬರೆದಿದ್ದಾರೆ. ಮೂರು ಇದ್ದದ್ದು ಏನಾಗಿದೆ ಸ್ನೇಹಿತರೆ, ಹನ್ನೆರಡಾಗಿದೆ. ಅಂದರೆ ಮೂರಕ್ಕೆ ನಾಲ್ಕರಿಂದ ಗುಣಿಸಿದಾಗ ಹನ್ನೆರಡು ಆಗ್ತಿದೆ ಅಂತ ನಮಗೆ ಗೊತ್ತು. ಹಾಗಾಗಿ ಅಂಶಕ್ಕೆ ನಾಲ್ಕರಿಂದ ಗುಣಿಸಿದಾಗ ಛೇದಕ್ಕೂ ಕೂಡ ನಾಲ್ಕರಿಂದ ಗುಣಿಸಬೇಕು. ಆಗ ಏಳ ನಾಲ್ಕಲೆ ಇಪ್ಪತ್ತೆಂಟು ಬರ್ತಾ ಇದೆ. ಓಕೆ ಸ್ನೇಹಿತರೆ, ಹಾಗಾದ್ರೆ ಈಗ ಅಭ್ಯಾಸ ಐದು ಪಾಯಿಂಟ್ ಮೂರು ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇಲ್ಲಿ ಇದು ಕಂಪ್ಲೀಟ್ ಇದೆ. ಇಲ್ಲಿ ನಾವು ತುಂಬಬೇಕಾಗಿದೆ. ನೀವು ಗಮನಿಸಿದರೆ ಮೂರು ಇದ್ದಿದ್ದು ಏನಾಗಿದೆ ಸ್ನೇಹಿತರೆ, ಒಂಬತ್ತಾಗಿದೆ. ಮೂರು ಎಷ್ಟಲೇ ಒಂಬತ್ತು, ಮೂರ ಮೂರಲೆ ಒಂಬತ್ತಾಗಿದೆ. ಹಾಗಾಗಿ ಇಲ್ಲಿ ಕೂಡ ನಾವೇನು ಮಾಡಬೇಕು, ಎರಡ ಮೂರಲೆ ತುಂಬಬೇಕು. ಎರಡ ಮೂರಲೆ ಎಷ್ಟು ಸ್ನೇಹಿತರೆ, ಆರು. ಹಾಗಾಗಿ ಸರಿಯಾದ ಉತ್ತರ ಆರು. ಇಲ್ಲಿ ಏನಾಗಿದೆ, ಎರಡು ಇದ್ದಿದ್ದು ಎಂಟು ಆಗಿದೆ. ಎರಡು ಇದ್ದಿದ್ದು ಏನಾಗಿದೆ ಸ್ನೇಹಿತರೆ, ಎಂಟಾಗಿದೆ. ಎರಡು ಎಷ್ಟಲೇ ಎಂಟು ಅಂದರೆ ಎರಡು ನಾಲ್ಕಲೆ ಎಂಟು. ಹಾಗಾಗಿ ಇಲ್ಲಿ ಕೂಡ ನಾವೇನು ಮಾಡಬೇಕು, ಮೂರ ನಾಲ್ಕಲೆ ಹನ್ನೆರಡನ್ನು ತುಂಬಬೇಕು. ಓಕೆ, ಇಲ್ಲಿ ಏಳು ಎರಡಲೆ ಹದಿನಾಲ್ಕು, ಹಾಗಾಗಿ ಐದೆರಳೆ ಹತ್ತು ತುಂಬಬೇಕು. ಇಲ್ಲಿ ಐದು ಮೂರಲೆ ಹದಿನೈದು ಆಗಿದೆ. ಹಾಗಾಗಿ ಇಲ್ಲಿ ಏಳು ಮೂರಲೆ ಇಪ್ಪತ್ತೊಂದನ್ನು ತುಂಬಬೇಕು. ಇಲ್ಲಿ ಏಳು ಆರ್ಲೆ ನಲವತ್ತೆರಡು ಆಗಿದೆ. ಹಾಗಾಗಿ ಇಲ್ಲಿ ಕೂಡ ಐದು ಆರ್ಲೆ ಮೂವತ್ತನ್ನು ತುಂಬಬೇಕು. ಓಕೆ, ನೆಕ್ಸ್ಟ್ ಈಗ ಮುಖ್ಯ ಪ್ರಶ್ನೆ ಎರಡು, ಮುಂದಿನ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ ಎಂದಿದ್ದಾರೆ. ಸ್ನೇಹಿತರೆ, ಇಲ್ಲಿ ಎರಡ ಎರಡಲೆ ನಾಲ್ಕಾಗಿದೆ, ಐದು ಎರಡಲೆ ಹತ್ತಾಗಿದೆ. ಅಂದರೆ ಇಲ್ಲಿ ಎರಡರಿಂದ ಗುಣಿಸಿದ್ದಾರೆ. ಇಲ್ಲಿ ಎರಡರಿಂದ ಗುಣಿಸಿದ್ರೆ ನಾವು ಇಲ್ಲಿ ನೆಕ್ಸ್ಟ್ ಮೂರಿಂದ ಗುಣಿಸಿದಂತ ಬರೆಯೋಣ. ಎರಡು ಮೂರ್ಲೆ ಆರು, ಐದು ಮೂರ್ಲೆ ಹದಿನೈದು. ನೆಕ್ಸ್ಟ್ ಇಲ್ಲಿ ನಾಲ್ಕರಿಂದ ಗುಣಿಸೋಣ ಅಂಶ ಮತ್ತು ಛೇದವನ್ನು. ಎರಡು ನಾಲ್ಕಲೆ ಎಂಟು, ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಐದರಿಂದ ಗುಣಿಸೋಣ ಅಂಶ ಛೇದಕ್ಕೆ. ಎರಡು ಐದಲೆ ಹತ್ತು, ಐದು ಐದಲೆ ಇಪ್ಪತ್ತ ಐದು. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಮಾಡಿದ್ರೆ ಮೂರು ಎರಡಲೆ ಆರು, ಎಂಟು ಏಳು ಹದಿನಾರು ಬರೆದಿದ್ದಾರೆ. ಹಾಗಾಗಿ ಇಲ್ಲಿ ಮೂರ ಮೂರಲೆ ಒಂಬತ್ತು, ಎಂಟ ಮೂರಲೆ ಇಪ್ಪತ್ನಾಲ್ಕು. ನೆಕ್ಸ್ಟ್ ನಾಲ್ಕರಿಂದ ಗುಣಿಸಿದರೆ ಮೂರ ನಾಲ್ಕಲೆ ಹನ್ನೆರಡು, ಎಂಟ ನಾಲ್ಕಲೆ ಮೂವತ್ತ ಎರಡು. ನೆಕ್ಸ್ಟ್ ಇಲ್ಲಿ ಐದರಿಂದ ಗುಣಿಸಿದರೆ ಮೂರು ಐದಲೆ ಹದಿನೈದು, ಎಂಟ ಐದಲೆ ನಲವತ್ತು. ಓಕೆ, ಸೇಮ್ ಇಲ್ಲಿ ಕೂಡ ಎರಡರಿಂದ ಗುಣಿಸಿದ್ರೆ ಈಗ ಮೂರಿಂದ ಗುಣಿಸೋಣ. ಒಂಬತ್ತು ಮೂರಲೆ ಇಪ್ಪತ್ತೇಳು, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು, ಒಂಬತ್ತು ಐದಲೆ ನಲವತ್ತೈದು, ಹನ್ನೊಂದು ಐದಲೆ ಐವತ್ತೈದು. ಓಕೆ, ಈಗ ಮುಖ್ಯ ಪ್ರಶ್ನೆ ಮೂರನ್ನು ನೋಡೋಣ. ಸ್ನೇಹಿತರೆ, ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಆಗಿವೆ ಪರೀಕ್ಷಿಸಿ ಎಂದಿದ್ದಾರೆ. ನಾವು ಇಲ್ಲಿ ಏನು ಮಾಡಬೇಕಾಗ್ತಿದೆ? ಓರೆ ಗುಣಾಕಾರ ಮಾಡಬೇಕಾಗ್ತಿದೆ. ಇಲ್ಲಿ ಮೂರು ಗುಂಡ್ಲೆ ಮೂವತ್ತು ಮಾಡಬೇಕಾಗಿದೆ. ಮೂರು ಗುಂಡ್ಲೆ ಮೂವತ್ತು, ಮೂವತ್ತರಂತೆ ಮೂರು ಅಥವಾ ಮೂವತ್ತ್ಮೂರಲೆ ತೊಂಬತ್ತಾಗ್ತಿದೆ ಎಡಭಾಗ. ಅದೇ ರೀತಿ ನಾವು ಬಲಭಾಗ ನೋಡಿದಾಗ ಹದಿನೈದು ಐದು ಇಂಟು ಹದಿನೆಂಟು ಅಥವಾ ಹದಿನೆಂಟು ಐದಲೆ ಅದು ಎಷ್ಟಾಗ್ತಿದೆ ಸ್ನೇಹಿತರೆ? ತೊಂಬತ್ತಾಗ್ತಿದೆ. ತೊಂಬತ್ತಕ್ಕೆ ತೊಂಬತ್ತು ಸಮವಾಗಿದೆ. ಹಾಗೆ ಇದು ಸರಿಯಾಗಿದೆ ಅಂತ. ಓಕೆ, ಸಮಾನ ಭಿನ್ನರಾಶಿ ಆಗಿದೆ. ಇಲ್ಲಿ ನಾವು ಗಮನಿಸಿದರೆ ಹನ್ನೆರಡಕ್ಕೆ ಇಪ್ಪತ್ತರಿಂದ ಓರೆ ಗುಣಾಕಾರ ಮಾಡಿದ್ರೆ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಬರ್ತಿದೆ, ಒಂದು ಸೊನ್ನೆಯನ್ನು ಕೊಡ್ತಾ ಇದ್ದೀವಿ. ಹದಿನೇಳು ಎಂಟ್ಲೆ ಮಾಡಿದಾಗ ನಮಗೆ ಎಷ್ಟು ಬರ್ತಿದೆ? ಒಂದು ನೂರ ಮೂವತ್ತ ಆರು ಬರ್ತಿದೆ. ಓಕೆ, ಇದು ಪರಸ್ಪರ ಸಮವಾಗಿಲ್ಲ, ಹಾಗಾಗಿ ಇದು ಸಮಾನ ಭಿನ್ನರಾಶಿ ಆಗಿಲ್ಲ. ಏಳು ಏಳಲೆ ಮಾಡಿದರೆ ಸಾರಿ ಇಪ್ಪತ್ತೊಂದು ಎರಡಲೆ ಮಾಡಿದರೆ ನಲವತ್ತ ಎರಡು ಬರ್ತಿದೆ, ಏಳು ಏಳಲೆ ನಲವತ್ತೊಂಬತ್ತು ಬರ್ತಿದೆ. ಇವು ಕೂಡ ಪರಸ್ಪರ ಸಮವಾಗಿಲ್ಲ, ಹಾಗಾಗಿ ಇದು ಸಮಾನ ಭಿನ್ನರಾಶಿಗಳು ಅಲ್ಲ. ನಾವು ಇಲ್ಲಿ ಗಮನಿಸಿದರೆ ಇಪ್ಪತ್ತೈದು ಇಂಟು ಹನ್ನೊಂದು ಮಾಡಿದರೆ ಐದು ಇಂಟು ಐವತ್ತೈದು ಮಾಡಬೇಕು, ಎಷ್ಟು ಬರ್ತಿದೆ? ಎರಡು ನೂರ ಎಪ್ಪತ್ತೈದು ಬರ್ತಿದೆ. ಐವತ್ತೈದು ಇಂಟು ಐದು ಮಾಡಿದರೆ ಇಪ್ಪತ್ತೈದು ಇಂಟು ಹನ್ನೊಂದು ಮಾಡಿದರೆ ಇಲ್ಲೂ ಕೂಡ ಎರಡು ನೂರ ಎಪ್ಪತ್ತೈದು ಬರ್ತಿದೆ. ಹಾಗಾಗಿ ಇವು ಎರಡು ಸಮವಾಗಿದ್ದಾವೆ. ಓಕೆ, ಹಾಗಾಗಿ ಇವು ಸಮಾನ ಭಿನ್ನರಾಶಿಗಳಾಗಿವೆ. ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ನೋಡೋಣ. ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ ಏಳನೇ ನಾಲ್ಕು ಎಷ್ಟು ಸ್ನೇಹಿತರೆ? ಏಳನೇ ನಾಲ್ಕು ಏಳನೇ ನಾಲ್ಕು ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ.
ಏಳನೇ ನಾಲ್ಕು ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಬೇಕು. ಒಂದನೇ ಲೆಕ್ಕ ನೋಡೋದಾದರೆ ಇಲ್ಲಿ ಅಂಶ ಹದಿನಾರು ಇರುವಂತೆ ಇದ್ದಾರೆ, ಅಂದರೆ ಅಂಶ ಹದಿನಾರು ಇದೆ ಅಂತ ಕೊಟ್ಟಿದ್ದಾನೆ. ಛೇದ ಎಷ್ಟಾಗ್ತಿದೆ ಕಂಡುಹಿಡಬೇಕು ಸ್ನೇಹಿತರೆ. ನಾಲ್ಕು ಇದ್ದಿದ್ದು ಏನಾಗಿದೆ ಸ್ನೇಹಿತರೆ? ಹದಿನಾರು ಆಗಿದೆ. ಅಂದರೆ ನಾಲ್ಕು ನಾಲ್ಕಲೆ ಹದಿನಾರು ಆಗಿದೆ. ಹಾಗಾಗಿ ನಾವು ಛೇದಕ್ಕೂ ಕೂಡ ಏನು ಮಾಡಬೇಕು? ನಾಲ್ಕರಿಂದ ಗುಣಿಸ್ಬೇಕು. ಏಳು ನಾಲ್ಕಲೆ ಎಷ್ಟು ಬರ್ತಿದೆ? ಇಪ್ಪತ್ತ ಎಂಟು ಬರ್ತಿದೆ. ಓಕೆ, ನೆಕ್ಸ್ಟ್ ಅದೇ ರೀತಿ ಎರಡನೇ ಲೆಕ್ಕದಲ್ಲಿ ಏಳನೇ ನಾಲ್ಕು ಇದ್ದಿದ್ದು ಏನಾಗಿದೆ? ಸಮಾನ ಭಿನ್ನರಾಶಿ ಬರೆದಾಗ ಅಂಶ ಇಪ್ಪತ್ನಾಲ್ಕು ಆಗಿದೆ. ಅಂಶ ಇಪ್ಪತ್ನಾಲ್ಕು ಆಗಿದೆ ಅಂದರೆ ನಾಲ್ಕು ಆರ್ಲೆ ಇಪ್ಪತ್ತ ನಾಲ್ಕು, ಆರರಿಂದ ಗುಣಿಸಿದ್ದಾರೆ. ಹಾಗಾದರೆ ಇದನ್ನು ಕೂಡ ನಾವು ಆರರಿಂದ ಗುಣಿಸಿದ್ರೆ ಏಳು ಆರ್ಲೆ ನಲವತ್ತ ಎರಡು ಬರ್ತಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಮೂರನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮೂರನೇ ಪ್ರಶ್ನೆ ಏನಿದೆ? ಅಂಶ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾನೆ. ಓಕೆ, ಅಂಶ ಇಪ್ಪತ್ತ ಒಂದು ಸರಿ ಇದೆಯಾ ಸ್ನೇಹಿತರೆ? ನೋಡಿ, ಏಳನೇ ನಾಲ್ಕು ಅಂಶ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾನೆ. ಅಂಶವನ್ನು ನಾವು ಇಪ್ಪತ್ತೊಂದು ಮಾಡೋಕ್ಕೆ ಸಾಧ್ಯನಾ ಸ್ನೇಹಿತರೆ? ಇಲ್ಲ. ಹಾಗಾಗಿ ಇಲ್ಲಿ ನಾವು ಬದಲಾವಣೆ ಮಾಡ್ಕೊಳ್ಳೋಣ. ಇದು ಏನಾಗಬೇಕಾಗಿತ್ತು ಸ್ನೇಹಿತರೆ? ಛೇದ ಛೇದ ಇಪ್ಪತ್ತೊಂದು ಆಗಬೇಕು. ಆಗ ನಾವು ಲೆಕ್ಕವನ್ನು ಬಿಡ್ಸೋಕೆ ಬರ್ತಿದೆ. ಛೇದ ಇಪ್ಪತ್ತೊಂದು ಅಂದ್ಬಿಟ್ರೆ ಏಳಕ್ಕೆ ಮೂರಿಂದ ಗುಣಿಸಿದಾಗ ಇಪ್ಪತ್ತೊಂದು ಆಗ್ತಿದೆ. ಹಾಗೆ ನಾಲ್ಕಕ್ಕೆ ಮೂರಿಂದ ಗುಣಿಸಿದರೆ ನಾಲ್ಕು ಮೂರಲೆ ಹನ್ನೆರಡು ಬರ್ತಿದೆ. ಓಕೆ, ನೆಕ್ಸ್ಟು ಕೊನೆಯ ಲೆಕ್ಕ ಛೇದ ಎಂಬತ್ನಾಲ್ಕು ಇದ್ದಾನೆ. ಏಳನೇ ನಾಲ್ಕು ಇದು ಛೇದ ಎಂಬತ್ನಾಲ್ಕು. ಏಳು ಇದ್ದಿದ್ದು ಎಷ್ಟಾಗಿದೆ ಸ್ನೇಹಿತರೆ? ಎಂಬತ್ನಾಲ್ಕು ಆಗಿದೆ. ಅಂದರೆ ಹನ್ನೆರಡರಿಂದ ಗುಣಿಸಿದ್ದಾನೆ. ಹಾಗಾಗಿ ಇದಕ್ಕೂ ಹನ್ನೆರಡರಿಂದ ಗುಣಿಸಿದರೆ ನಾಲ್ಕು ಹನ್ನೆರಡಲೆ ಅಥವಾ ಹನ್ನೆರಡು ನಾಲ್ಕಲೆ ನಲವತ್ತ ಎಂಟು. ಹಾಗಾಗಿ ನಮ್ಮ ಸರಿಯಾದ ಉತ್ತರ ಎಂಬತ್ನಾಲ್ಕನೇ ನಲವತ್ತೆಂಟು ಬರ್ತಾ ಇದೆ ಸ್ನೇಹಿತರೆ. ಈ ಸಮಾನ ಭಿನ್ನರಾಶಿಗಳು ಇದು ಇದು ಕೂಡ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಸ್ನೇಹಿತರೆ. ಇದನ್ನು ನೀವು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು ಎಂದು ಮರೀಬಾರ್ದು. ಓಕೆ ಸ್ನೇಹಿತರೆ, ಚೆನ್ನಾಗಿ ಅಭ್ಯಾಸ ಮಾಡಿ. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.